ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರದ ಇತಿಹಾಸ ಪ್ರಸಿದ್ಧ ಶ್ರೀ ಕಡ್ಲೆಹಂಕ್ಲು ಮಾರಿಕಾಂಬಾ ದೇವಸ್ಥಾನದ ತವರು ಮನೆ ಸಂಪೂರ್ಣ ಶಿಲಾಮಯ ದೇವಸ್ಥಾನಕ್ಕಾಗಿ ಕಾರ್ಯ ಆರಂಭವಾಗಿದ್ದು, ಸರಿಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ರುಗಳ ವೆಚ್ಚದಲ್ಲಿ ದೇವಾಲಯ ನಿರ್ಮಾಣವಾಗಲಿದೆ. ಮುರುಡೇಶ್ವರದಿಂದ ತಯಾರಾಗಿ ಬಂದ ಕಡ್ಲೆಹಂಕ್ಲು ಮಾರಿಕಾಂಬಾ ದೇವಸ್ಥಾನದ ತವರು ಮನೆಯ ಶಿಲಾಮಯ ದೇವಸ್ಥಾನದ ನಿರ್ಮಾಣದ ಶಿಲೆಗಳನ್ನು ಆನಂದಪುರದ ಸಿದ್ದೇಶ್ವರ ಕಾಲೋನಿಯಲ್ಲಿ ಪೂರ್ಣಕುಂಭ ಕಳಸದೊಂದಿಗೆ ಸ್ವಾಗತಿಸಲಾಯಿತು. ಸಿದ್ದೇಶ್ವರ ಕಾಲೋನಿಯಿಂದ ಪೂರ್ಣಕುಂಭ ಕಳಸದ ಸ್ವಾಗತದೊಂದಿಗೆ ಹಲವಾರು ಕಲಾ ತಂಡಗಳ ಜೊತೆಯಲ್ಲಿ ರಾಜಬೀದಿ ಮೆರವಣಿಗೆ ಸಾಗಿ ಬಂತು.
ದಯಮಾಡಿ ನಮ್ಮವರೆಲ್ಲರೂ ಎರಡು ಲೈನಲ್ಲಿ ಹೋಗ್ಬೇಕು. ದಯಮಾಡಿ ಪೂರ್ಣ ಕುಂಭದ ಎರಡು ಲೈನ್.
ಮೆರವಣಿಗೆಯಲ್ಲಿ ಮಾರಿಕಾಂಬಾ ದೇವಸ್ಥಾನದ ಜಾತ್ರಾ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್ ಹಾಗೂ ಮಾಜಿ ಜಾತ್ರಾ ಸಮಿತಿ ಅಧ್ಯಕ್ಷರಾದ ಬಸವರಾಜ್ ಆಚಾಪುರ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ರೂಪಾ ನಾಗರಾಜ್, ಪ್ರಮುಖರಾದ ಅಶ್ವಿನ್ ಸುಬ್ಬರಾವ್, ದಾಸಕೊಪ್ಪ ಸುರೇಶ್, ಕರಡಿಮನೆ ಸುರೇಶ್, ಮಧುಸೂದನ್ ಬೇಕಲ್, ರಾಘವೇಂದ್ರ ಹಾರ್, ಹೇಮು ಕಾಲೋನಿ, ಗಣಪತಿ ಸುಣಗಾರ್, ಕೌತಿ ಮಹೇಶ್, ಶೇಖರಪ್ಪ ದಾಸಕೊಪ್ಪ, ಸುಬ್ರಹ್ಮಣ್ಯ ಕಾಲೋನಿ, ಕಾರ್ತಿಕ್, ಶ್ರೀನಿವಾಸ್ ದೊಡ್ಡಮನೆ, ರಾಜೇಂದ್ರ ಗೌಡ್ರು, ಸುರೇಶಣ್ಣ ಮಿಲ್ ಹಾಗೂ ಜಾತ್ರಾ ಸಮಿತಿಯ ಎಲ್ಲ ಸದಸ್ಯರು, ಪದಾಧಿಕಾರಿಗಳು, ಊರಿನ ಗ್ರಾಮಸ್ಥರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಭಕ್ತರು ಪಾಲ್ಗೊಂಡಿದ್ದರು. ಓಕೆ.
ಮೆರವಣಿಗೆಯೊಂದಿಗೆ ಆಗಮಿಸಿದ ಮಾರಿಕಾಂಬಾ ದೇವಸ್ಥಾನದ ತವರು ಮನೆಯ ಶಿಲಾಮಯ ದೇವಸ್ಥಾನದ ನಿರ್ಮಾಣದ ಶಿಲೆಗಳ ಪೂಜೆಯ ನಂತರ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗಿಸಲಾಯಿತು. ಮಾರಿಕಾಂಬಾ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾದ ವೆಂಕಟೇಶ್ರವರು ಮಾತನಾಡಿ, ಭಕ್ತಾದಿಗಳು ದೇವಸ್ಥಾನಕ್ಕೆ ತನುಮನ ಧನದೊಂದಿಗೆ ಸಹಕಾರ ನೀಡುವಂತೆ ಪ್ರಾರ್ಥಿಸಿಕೊಂಡರು.
ಇತಿಹಾಸ ಪ್ರಸಿದ್ಧ ಶ್ರೀ ಕಡ್ಲೆಹಾಕಲು ಮಾರಿಕಾಂಬ ಅಮ್ಮನವರ ತವರು ಮನೆ ಸ್ಥಳದಲ್ಲಿ ಒಂದು ಸುಂದರವಾದ ಶಿಲಾಮಯ ದೇವಾಲಯ ಕಟ್ಟಡ ಮಾಡಬೇಕಂತೇಳಿ ಸಮಿತಿ ತೀರ್ಮಾನ ಕೈಗೊಂಡು ಈಗಾಗಲೇ ಒಂದು ವರ್ಷದಿಂದ ಪ್ರಕ್ರಿಯೆ ನಡೀತಾ ಇತ್ತು. ಈ ದಿನ ಫೌಂಡೇಶನ್ ಎಲ್ಲ ಮುಗಿದಿದೆ. ಈ ದಿನ ಮುರುಡೇಶ್ವರದಿಂದ ಮೊದಲನೇ ಹಂತದ ಶಿಲಾಗಳ ಶಿಲೆಗಳು ಬಂದಿರುತ್ತದೆ. ಅದನ್ನ ಅದ್ದೂರಿಯಾಗಿ ನಮ್ಮ ಮೆರವಣಿಗೆ ಮೂಲಕ ತಂದು ಇವತ್ತು ಇಳಿಸ್ತಾ ಇದ್ದೀವಿ. ಹಾಗೆಯೇ ಈ ಒಂದು ದೇವಾಲಯಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿದ ಖರ್ಚಿದೆ. ಆ, ಸಾರ್ವಜನಿಕ ಸಹಕಾರವನ್ನು ತಗೊಂಡು ಮಾ- ಈಗಾಗಲೇ ಮಾಡ್ತಾ ಇದ್ದೀವಿ, ಕೆಲಸ ಶುರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಂಪೂರ್ಣ ಮಾಡಲಿಕ್ಕೆ ನಮಗೆ ಹೆಚ್ಚಿನ ಸಹಕಾರ ನಮ್ಮ ಹದಿನೆಂಟು ಹಳ್ಳಿಗಳು, ನಾಲ್ಕು ಗ್ರಾಮ ಪಂಚಾಯತಿಂದ ಒಂದು ಮೂವತ್ತು ಮೂವತ್ತೈದು ಹಳ್ಳಿಗಳು ಬರ್ತವೆ, ಮಜರ ಗ್ರಾಮಗಳು ಬರ್ತವೆ. ಆ ಎಲ್ಲ ಗ್ರಾಮದ ಗ್ರಾಮಸ್ಥರು ಕೂಡ ಹೆಚ್ಚಿನ ಸಹಕಾರ ನೀಡುವ ಮೂಲಕ ನಮಗೆ ಜಾತ್ರೆಗೆ ಮುಂಚಿತವಾಗಿ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಸಹಾಯ ಮಾಡ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.